ರಸ್ತೆ ನಡುವಲ್ಲಿ ನಿಲ್ಲಿಸಿ ವಾಲಿಬಾಲ್ ಆಡ್ತಿದ್ದಾರೆ.
ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಇವರು.
ಒಂದು ಕಡೆ ಬಂದೆವು, ಭದ್ರ ಅಣೆಕಟ್ಟಿನ ವೀಕ್ಷಣೆಗೆ ಪ್ರವೇಶ ನಿರ್ಬಂಧಿಸಿದೆ ಈ ಘಾಟಿ ತೋರಿಸಿದ್ದಕ್ಕೆ. ಇದು Tarikere to Chikkamagaluru super stretch, ತುಂಬ ಖುಷಿಯಾಯಿತು. ಇನ್ನೊಂದು ಪ್ಲೇಸಿಗೆ ಬಂದೆವು, ಅದು ಫುಲ್ಲು ಬ್ಯಾಕ್ ವಾಟ್ರ್, ಅಲ್ಲಿ ಡ್ಯಾಮ್ ಕಾಣ್ತದೆ. ನಮ್ಮದು ಮಳೆಯಲ್ಲಿ ಅವಸ್ಥೆ ನೋಡಿ ಎಲ್ಲ. 12:45 ಆಯಿತು, ಶಿವಮೊಗ್ಗ ತಲುಪಿದೆವು.
ಜಗ್ಗರೆ ಹೇಗುಂಟು ಊಟ? ಸೂಪರ್ ಉಂಟಾ?
ನೋಡಿ ಎಷ್ಟು ಐಟಮ್
ಹಾಂ, ನಮ್ಮದು ಸೇಮ್ ಅಲ್ಲಿ ಅಲ್ಲಿ ಕೂತು ಊಟ.
ಒಳ್ಳೆ ಪಾಶ್ ಹೋಟೆಲ್ ಇದು, ಒಬ್ಬರಿದ್ದೇ ಹೋಟೆಲ್.
ಹಾಂ, ರೆಡಿ ರೆಡಿ.
Biker squad Belthangady.
ಹಾಂ, ಓಕೆ ಓಕೆ.
Team Belthangady ಇವರ ವತಿಯಿಂದ ಉಸಿರಿಗಾಗಿ ಪರಿಸರ ರಕ್ಷಿಸೋಣ, ಮನೆಗೊಂದು ಮರ ಊರಿಗೊಂದು ವನ ಅಂತೇಳಿ ಹೊಸ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಇವರು. ತುಂಬ ಧನ್ಯವಾದಗಳು ಇವರಿಗೆ. ಅಂತ ಹೇಳಿದರೆ ಮುಂಚೆಯಿಂದ ರೈಡ್ ಇತ್ತು ನಮ್ಮದು, ಅದೇ ರೀತಿ ಒಂದು ಒಳ್ಳೆಯ ಕಾಸ್ ಇಟ್ಟುಕೊಂಡು ಒಂದು ಎಲ್ಲ ಕಡೆ ಒಂದು ಮೆಸೇಜ್ ಕೊಡ್ತಿದ್ದಾರೆ. ಅಂತ ಹೇಳಿದ್ರೆ ಈಗ ಎನ್ವೈರ್ಮೆಂಟ್ ಫುಲ್ಲು 40 ಡಿಗ್ರಿ ಕ್ರಾಸ್ ಆಗ್ತಾ ಉಂಟು. 50 ಡಿಗ್ರಿ ಆದರೆ ಮನುಷ್ಯನಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಪರಿಸರ ನಾವು ಮರ ಎಲ್ಲ ಕಡಿತಿದ್ದೇವೆ. ಅದಕ್ಕೋಸ್ಕರ ಆದಷ್ಟು ಮರವನ್ನು ಬೆಳೆಸಬೇಕು. ನಮ್ಮ ಮಕ್ಕಳಿಂದಲೇ ನಾವು ಸ್ಟಾರ್ಟ್ ಮಾಡಬೇಕು. ನಿಜವಾಗಿದ್ದು ಶಾಲೆಯಿಂದ ಮಾಡಬೇಕು. ಆದರೂ ಈ ಬೈಕರ್ಸ್ನವರೆಲ್ಲ ಸೇರಿ ಒಂದು ಒಳ್ಳೆಯ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಇವರಿಗೆ ಧನ್ಯವಾದಗಳು. ಇದೇ ರೀತಿ ಎಲ್ಲ ರೈಡಲ್ಲಿ ಸಹ ಇಂಥದ್ದೊಂದು ಇರ್ತದೆ ಅಲ್ವಾ? ನಮ್ಮ ಎಲ್ಲ ರೈಡಲ್ಲಿ ಸಹ ಇಂಥದ್ದೊಂದು ಇರ್ತದೆ. ಯಾಕಂತ ಹೇಳಿದ್ರೆ ಇದೊಂದು ಎಲ್ಲರಿಗೆ ಬೇಕಾದದ್ದು. ಇದರಲ್ಲಿ ಜಾತಿ ಭೇದ ಯಾವುದು ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಪರಿಸರ ಎಲ್ಲರಿಗೆ ಬೇಕು. ಯಾಕಂತ ಹೇಳಿದ್ರೆ ಎಲ್ಲ ಉಸಿರಾಡೋದು ಒಂದೇ ಗಾಳಿ, ಆ ಶುದ್ಧವಾದ ಗಾಳಿ. ನಮಗೆ ಈಗಾಗಲೇ ಈ ರೋಡಲ್ಲಿ ಸಕ್ಕರೆ ಬೈಲು ಬರೋ ಗೊತ್ತಾಗ್ತದೆ ನಮಗೆ ಎಷ್ಟು ಮರಗಳುಂಟು, ಇಲ್ಲಿ ವಾತಾವರಣ ಹೇಗೆ ಉಂಟು, ಹೇಗೆ ತಂಪುಂಟು, ಅದೇ ಸೌತ್ ಕೆನರಾದಲ್ಲಿ ಎಷ್ಟು ಬಿಸಿ ಉಂಟು ಅಲ್ವಾ? ಅದಕ್ಕೆಲ್ಲ ನಾವೆಲ್ಲ ಇವತ್ತಿಂದಲೇ ಪಣ ತೊಡಬೇಕು. ಎಲ್ಲ ಮರ ಸಣ್ಣ ಸಣ್ಣ ಗಿಡ ಬೆಳೆಸಬೇಕು. ನೆಡುದು ಮಾತ್ರ ಅಲ್ಲ, ಅದನ್ನು ನಾವು ಪೋಷಣೆ ಮಾಡಬೇಕು. ಅದು ಇಂಪಾರ್ಟೆಂಟ್. ತುಂಬ ವನಮಹೋತ್ಸವದಂದೆಲ್ಲ ತುಂಬ ಗಿಡ ಹಾಕ್ತಾರೆ, ಆದರೂ ಅದನ್ನು ಮತ್ತೆ ಅದನ್ನು ಯಾರು ನೋಡೋದಿಲ್ಲ, ದನ ತಿಂದು ಹೋಗ್ತದೆ. ಒಂದು ಗಿಡ ಆದರೂ ನಾವು ಬೆಳೆಸಬೇಕು ಅಂತ ಹೇಳ್ತೇವೆ. ಧನ್ಯವಾದಗಳು.
ಮಧ್ಯಾಹ್ನದ ಟೈಮ್ 12:15 ಆಗ್ತಾ ಬಂತು. ನಾವು ಸಕ್ಕರೆ ಬೈಲಿಂದ ಆನೆ ಕ್ಯಾಂಪ್ ಇದೆಲ್ಲ ಆಯಿತು, ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಸಣ್ಣ ಒಂದು ಗಿಡದ ಬಗ್ಗೆ ಅಂತ ಹೇಳಿದರೆ, ಗಿಡ ಬೆಳೆಸಿ ಮನೆಗೊಂದು ಮರ, ಊರಿಗೊಂದು ವನ ಅಂತೇಳುವ ಒಂದು ಬೈಕರ್ ಸ್ಕ್ವಾಡ್ ಅವರ ಹೊಸ ಒಂದು ಕಾನ್ಸೆಪ್ಟ್. ಇನ್ನು ಎಲ್ಲಿ ಹೋದರೂ ಸಹ ಪರಿಸರದ ಬಗ್ಗೆ ಒಂದು ಬ್ಯಾನರ್ ಇರ್ತದೆ, ಆದಷ್ಟು ಒಂದು ಅವೇರ್ನೆಸ್ ಮೂಡಿಸಲಿಕ್ಕೆ. ಯಾಕಂತ ಹೇಳಿದರೆ ಈಗಾಗಲೇ ಟೆಂಪ್ರೇಚರ್ ಎಲ್ಲ ನೋಡಿರ್ಬೋದು, ಎಷ್ಟು ಡ್ರಾಪ್, 40 ಡಿಗ್ರಿ ಎಲ್ಲ ಹೋಗಿದೆ. 50 ಡಿಗ್ರಿ ಹೋದರೆ ಮನುಷ್ಯ ಬದುಕುವುದಿಲ್ಲ. ಅದಕ್ಕಾಗಿ ನಮ್ಮ ಕಾಡನ್ನು ಉಳಿಸಬೇಕು. ಅದಕ್ಕೋಸ್ಕರ ಒಂದು ಅಭಿಯಾನ ಪ್ರಾರಂಭಿಸಿದ್ದಾರೆ. ತುಂಬ ಖುಷಿಯಾಯಿತು ಕೇಳಿ.
ಖಾಲಿ ಒಂದು ರೈಡ್ ಹೋಗೋದಲ್ಲ, ಒಂದು ರೈಡಿನ ಜೊತೆಗೆ ಒಂದು ಅವೇರ್ನೆಸ್ ಸಹ, ಒಂದು ಜಾಗೃತಿ ಮೂಡಿಸಿದ್ದಾರಲ್ಲ, ಇದು ತುಂಬ ಖುಷಿ ಆಯಿತು. ಅದೇ ರೀತಿ ನಾವೀಗ ಹೋಗ್ತಾ ಇದ್ದೇವೆ ಇನ್ನೊಂದು ಪ್ಲೇಸಿಗೆ, ಎಲ್ಲಿ ಅಂತೇಳಿ ನೋಡಬೇಕು. ಬಹುಶಃ ಶಿವಮೊಗ್ಗದ ಆಚೆ ಹೋಗ್ತಾ ಇದ್ದೇವೆ. ಶಿವಮೊಗ್ಗ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಇರ್ಬೋದು, ಹತ್ತಿರ ಹತ್ತಿರ ಇದ್ದೇವೆ. ಸ್ವಲ್ಪ ಡ್ರೈ ವಾತಾವರಣ ಈಗ ಇಲ್ಲಿ, ಯಾಕಂತೇಳಿದರೆ ಸ್ವಲ್ಪ ಬಿಸಿಲು ಉಂಟು ಲೈಟಲ್ಲಿ, ಮಳೆ ಬಿಟ್ಟಿದೆ, ತುಂಬ ಖುಷಿ ಆಗ್ತಾ ಉಂಟು ಹೋಗಲಿಕ್ಕೆ. ಎಷ್ಟೊತ್ತವರೆಗೆ ಹೇಗಿರ್ತದೆ ಗೊತ್ತಿಲ್ಲ, ಹೋಗ್ತಲೇ ಇದ್ದೇವೆ, ನೋಡುವ ಹೇಗಾಗ್ತದೆ ಅಂತೇಳಿ. ಇಲ್ಲಿಂದ ಶಿವಮೊಗ್ಗಕ್ಕೆ ಕೇವಲ 10 ಕಿಲೋಮೀಟ್ರ್ ಮಾತ್ರ. ನಾನೊಂದು 20-25 ಇರ್ಬೋದು ಅಂತ ಗ್ರಹಿಸಿದ್ದು, ಅರೆ ನಿಯರೆಸ್ಟ್. ಅದಕ್ಕೆ ನಾವು ಕೊಪ್ಪಾಗಿ ಒಳಗಿನ ರಸ್ತೆಯಲ್ಲಿ ಬಂದದ್ದು. ಇಲ್ಲದಿದ್ದರೆ ನಾವು ಡೈರೆಕ್ಟ್ ಬರೋದಾದರೆ ಗಾಜನೂರು ಅಗ್ರಹಾರ ಅಂತೆ ಎಂಥದ್ದೊಂದು ಬೋರ್ಡು ಉಂಟು. ನಾವು ಡೈರೆಕ್ಟ್ ಬರೋದಾದರೆ ನಮಗೆ ದೂರ ಆಗ್ತದೆ ಇಲ್ಲಿಗೆ ಬರಲಿಕ್ಕೆ. ಅದು ಒಳಗಿನ ರಸ್ತೆಯಲ್ಲಿ ಬಂದದ್ರಿಂದ ತುಂಬ ಶಾರ್ಟ್ಕಟ್. ಮಧ್ಯಾಹ್ನ 12:30 ಆಗ್ತಾ ಬಂತು. ಊಟಕ್ಕೀಗ ಎಲ್ಲಿಯಾದರೂ ನೋಡಬೇಕೀಗ, ಎಲ್ಲಿ ಹೋಗೋದು ಗೊತ್ತಿಲ್ಲ. ಎಷ್ಟು ಜನ ನಮಗೆ ಮೇಯ್ನ್ ಅಂತೇಳಿದರೆ ಗಾಡಿ ಪಾರ್ಕಿಂಗ್ ಜಾಗ ಸಿಗಬೇಕು, ಮತ್ತು ಊಟಕ್ಕೆ ಸಹ ಸಾಧಾರಣ ಒಂದು 27 ಜನ ಇದ್ದೇವೆ. ದನಗಳ ರಾಶಿ ನೋಡಿ, ಎಲ್ಲಿ ಹೋದರೆ ಇದೇ ಪ್ರಾಬ್ಲಮ್. ಇಲ್ಲಿ ಇಲ್ಲಿ ಏನು ರೂಲ್ಸ್ ಇಲ್ವಾ ಅಂತೇಳಿ ಸಾಕುವವರು ಹಾಲು ಕರೀತಾರೆ, ರೋಡಿಗೆ ಬಿಟ್ಟು ಬಿಡ್ತಾರೆ. ನೋಡಿ ಇಲ್ಲಿ ಒಂದು ಪೆರ್ಚಿಗಾಡ್ತಾ ಓಡ್ತಾ ಉಂಟು ನೋಡಿ. ಇದರಷ್ಟು ಡೇಂಜರಸ್ ಯಾವುದಿಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ ಪಾಪ, ವೆಹಿಕಲ್ಲಿಗೆ ಹೆದರ್ತದೆ ಅದು, ರೋಡಿಗೆ ಬಂದರೆ ಗತಿಯೇ. ಟೈಮ್ ಎಷ್ಟಾಯಿತು? 12:45 ಆಯಿತು. ಶಿವಮೊಗ್ಗ ತಲುಪಿದೆವು. ಇಬ್ಬರು ಪೆಟ್ರೋಲ್ ಹಾಕ್ಲಿಕ್ಕೆ ನಿಂತಿದ್ದಾರೆ, ಆಗ ವೆಯ್ಟ್ ಮಾಡ್ತಾ ಇದ್ದೇವೆ. ಶಿವಮೊಗ್ಗ ಫುಲ್ ಬ್ಯುಸಿ ಉಂಟು. ಒಂದು ಕಡೆ ಗಲ್ಲಿಯಿಂದ ಬಂದು ರೈಟ್ ತೆಕ್ಕೊಳ್ತಾ ಇದ್ದೇವೆ. ಅಲ್ಲಿ ಒಂದು ಸಣ್ಣ ಕಿಂಡಿ ಅಣೆಕಟ್ಟಿರ್ಬೋದು, ಅದು ಮುಳುಗಿದೆ ಫುಲ್ಲು. ಫಸ್ಟ್ ಟೈಮ್ ಶಿವಮೊಗ್ಗ ನಾನು ಬರೋದು. ಟೈಮ್ 1 ಗಂಟೆ ಆಗ್ತಾ ಬಂತು. ಮಧ್ಯಾಹ್ನ ಊಟ ಎಲ್ಲಿ ಅಂತ ನೋಡಬೇಕು. ಇದು ಪುನಃ ಒನ್ ವೇ. ಶಿವಮೊಗ್ಗ ಬೈಪಾಸ್ ರಸ್ತೆ ಅಂತೆ. ನಾವು ಸಿಟಿ ಒಳಗೆ ಎಂಟ್ರ್ ಆಗಲಿಲ್ಲ, ಹೊರಗಿಂದ ಹೋಗ್ತಾ ಇದ್ದೇವೆ. ಯಾಕೆ ಯಾವುದೇ ಬಿಲ್ಡಿಂಗ್ ಎಲ್ಲ ಕಾಣ್ತಾ ಇಲ್ಲ. ಇದೆಲ್ಲ ದೊಡ್ಡ ದೊಡ್ಡ ಶೋರೂಮ್ಸ್ ಎಲ್ಲ ಉಂಟು. ಹೋಂಡಾ ಶೋರೂಮ್ ಅಂತೆ, ರಾಹುಲ್ ಹೋಂಡಾಯ್.
ಅಲ್ಲಿ ಒಂದು ಮಾರುತಿದಿತ್ತು, ಭಾರತ ಬೆನ್ಸ್, ಎಲ್ಲ ಟೈಪದ ಶೋರೂಮ್ ಉಂಟು. ಬೈಪಾಸ್ ರೋಡ್ ಭದ್ರಾವತಿ 13 ಕಿಲೋಮೀಟ್ರ್ ಅಂತೇಳಿ ಉಂಟು. ನೋಡುವ, ಭದ್ರಾವತಿಗೆ ಹೋಗ್ಲಿಕ್ಕೆ ಇರ್ಬೋದು. ಭದ್ರಾವತಿ 5 ಕಿಲೋಮೀಟ್ರ್ ಇಲ್ಲಿಂದ. ಟೈಗರ್ ರಿಸರ್ವ್ ಫಾರೆಸ್ಟ್ ಇಲ್ಲಿಂದ 93 ಕಿಲೋಮೀಟ್ರ್ ಉಂಟಂತೆ. 4 ಗಂಟೆಗಲ್ಲಿ ಕ್ಲೋಸ್ ಆಗ್ತದೆ, ಮತ್ತೆ ಒಳಗಡೆ ಬಿಡುವುದಿಲ್ಲ. ಗಂಟೆ 2 ಆಗ್ತಾ ಬಂತು, ಹಾಗಾಗಿ ಹೋಗಿ ವೇಸ್ಟ್ ಆಗಬಾರ್ದು. ಸಬೀರ್ ಭಾಯ್ ಏನು ಮಾಡೋದು? ಹಾಂ, ಅಲ್ಲ, ಅವರು ಯಾರು ಹೋಗೋದೇ ಇಲ್ಲ ಮಾರ, ಹಿಂದೆ ಸಹ ಬರೋದಿಲ್ಲ. ಇದು ಎಂಥದ್ದು ಅದು ಅಷ್ಟು ಮೇಲೆ? ಹಾಂ, ಬಾಲ್ ಗೊಬ್ಬಲೆ. ಹ್ಞೂ, ರಸ್ತೆ ನಡುವಲ್ಲಿ ನಿಲ್ಲಿಸಿ ವಾಲಿಬಾಲ್ ಆಡ್ತಿದ್ದಾರೆ. ಆಡಿ ಆಡಿ. ಹ್ಞೂ ಹ್ಞೂ, ಸ್ವಲ್ಪ ರಿಲ್ಯಾಕ್ಸ್. ಈಗ ವಾಲಿಬಾಲ್ ಆಡ್ತಿದ್ದಾರೆ. ಹ್ಞೂ, ವಾಲಿಬಾಲ್ ಕೊಟ್ಟ ಹುಡುಗರಿಗೆ ಒಂದೊಂದು ರೌಂಡು ಬೈಕಲ್ಲಿ ಖುಷಿ ನೋಡಿ ಅವರಿಗೆ, ಮಕ್ಕಳಿಗೆ ಖುಷಿ ನೋಡಿ ಬೈಕಲ್ಲಿ ಓದೋದಕ್ಕೆ. ಮಕ್ಕಳು ವಾಲಿಬಾಲ್ ಕೊಟ್ಟದಕ್ಕೆ ಒಂದೊಂದು ರೌಂಡು ಮಕ್ಕಳಿಗೆ. ಹಾಂ, ಬೇಜಾರಾಗಬಾರ್ದು. ಹೆಸರೆಂತ ನಿಂದು? ಹೆಸರು ಇಲ್ಲಿ ಬಾ. ಮಾಂತೇಶ್. ಎಷ್ಟನೇ ಕ್ಲಾಸು?
8.
ಏಯ್ತಾ? ರಜೆ ಇವತ್ತು?
ಹಾಂ,
ಹಾಂ, ಸಂಡೇ ಅಲ್ಲ. ಆಟ ಎಲ್ಲಿ? ಮನೆಯಲ್ಲಿ?
ನಮ್ಮ ಮನೆ ಇಲ್ಲಿ ಆ ಕಡೆ ಹೋಗ್ಬೇಕು ಟ್ಯಾಂಕಿ.
ಆ ಕಡೆ. ಮತ್ತೆ ಯಾರೆಲ್ಲ ಇದ್ದಾರೆ?
ಇವರು ಆಕಾಶ್.
ಆಕಾಶ್. ಎಂತ ಬಾಯಲ್ಲಿ ಬೀಡ? ಎಂತ ಮಾರ ನೀನು ಬೀಡ ತಿನ್ನೋದು? ಹಾಂ, ಬಾಯೆಲ್ಲ ಕೆಂಪಾಗ್ತಾ ಉಂಟು, ಎಂತ ಗುಡ್ಕಾವ? ಹೆಸರೆಂತ ನಿಂದು? ಶರತ್. ಎಲೆಡಿಗೆ ತಿಂತಿದ್ದಾನೆ. ಹಾಂ, ಆಗ್ಬೋದು ಮಾರ ನೀವು. ರಜೆ?
ಅಣ್ಣ ಯಾವ ಚಾನಲು?
Riding ಜೋಡಿಗಳು, Riding ಜೋಡಿಗಳು ನೋಡು.
ಹಾಂ, Riding Jodi. Bye bye.
Bye bye bye. ಡ್ಯಾಮಿನ ಹತ್ತಿರ ಹತ್ತಿರ ಬಂದೆವು. ಎಷ್ಟು ಹತ್ತಿರ ಬಂದ ನಂತರ ಈ ಡ್ಯಾಮ್ ಅನ್ನೋದು ನೋಡಲೇಬೇಕು. ಡ್ಯಾಮ್ ಕಾಣ್ತದೆ, ಗಮನಿಸಿ. ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದ ಅಂತ ಹೋಗ್ತಾ ಇದ್ದೇವೆ ನೋಡುವ. ಭದ್ರಾವತಿ ಸೇತುವೆ, ನೀರು ಬಿಟ್ಟಿದ್ದಾರೆ. ಅದು ಓವರ್ಫ್ಲೋದ ನೀರನ್ನು ಬಿಡ್ತಾರೆ ಅಂತೇಳಿ ಓವರ್ಫ್ಲೋ ಆಗ್ತದಲ್ಲ, ಒಂದು ಅಂದಾಜಲ್ಲಿ ಬಿಡ್ತಾ ಇರ್ತಾರೆ. ಭದ್ರಾ ಅಣೆಕಟ್ಟು ಲೆಫ್ಟ್. ಒಂದು ಕಡೆ ಬಂದೆವು, ಭದ್ರಾ ಅಣೆಕಟ್ಟಿನ ವೀಕ್ಷಣೆಗೆ ಪ್ರವೇಶ ನಿರ್ಬಂಧಿಸಿದೆ, ಗೇಟ್ ಹಾಕಿದ್ದಾರೆ. ಮತ್ತು ಆ ಕಡೆಯಿಂದ ಎಲ್ಲಿ ಹೋಗ್ಲಿಕ್ಕೆ ಆಗ್ತದಂತೆ ನೋಡುವ. ಆ ಕಡೆಯಿಂದ ಹೋಗುವ.
ಬ್ಯಾಕ್ ವಾಟರ್ ನೋಡ್ಬೋದಂತೆ, ಹೋಗುವ. ಅಲ್ಲಿಂದ ಬಿಡುವುದಿಲ್ಲ, ಆದರೂ ಹತ್ತಿರದಿಂದ ನೋಡಲಿಕ್ಕೆ ಆಗ್ತದೆ. ಹಾಗೆ ಇಲ್ಲಿ ಬಂದದ್ದು. ಬ್ಯಾಕ್ ವಾಟರ್ ಏನೋ ಕಾಣ್ತದೆ ಅಂತ ನೋಡುವ. ಮಳೆ ಜೋರು ಸ್ಟಾರ್ಟ್ ಆಯಿತು. ಇದು ಅಡ್ವೆಂಚರ್ ಉಂಟು ರೋಡ್. ಮಳೆ ಜೋರಾಯಿತು. ಇಲ್ಲಿ ಸಹ ಗೇಟ್ ಅಷ್ಟೇ ನೋಡಲಿಕ್ಕೆ ಆಗುದಾ ಅಂತ, ಅಲ್ಲಿವರೆಗೆ ಮಾತ್ರ. ಇಲ್ಲ, ಇದರ ನಂತರ ಬಿಡುವುದಿಲ್ಲ, ವಾಪಸ್ ಹೋಗುವ. ಇದು ಬ್ಯಾಕ್ ವಾಟ್ರ್, ಅದೇ ಡ್ಯಾಮ್ ಅಲ್ಲಿ ಕಾಣ್ತಾ ಉಂಟು. ಇದು ಬ್ಯಾಕ್ ವಾಟ್ರ್, ಹೆನ್ನೀರು ಅಂತ ಹೇಳ್ತಾರೆ. ಇಷ್ಟು ಇಲ್ಲಿಂದ ನೋಡ್ಬೋದು. ಕ್ಯಾಮೆರಾದಲ್ಲಿ ಹೇಗೆ ಕ್ಯಾಪ್ಚರ್ ಆಗಿದೆ ಗೊತ್ತಿಲ್ಲ. ಭಾರಿ ಕಷ್ಟಪಟ್ಟು ಯಾರಲ್ಲೆಲ್ಲ ಕೇಳಿ ಇಲ್ಲಿಗೆ ಬಂದಿದ್ದೇವೆ. ಅಲ್ಲಿ ಕಾಣ್ತಾ ಉಂಟು ಅದೇ ಡ್ಯಾಮು, ಸೂಪರಾಗಿ ಕಾಣ್ತಾ ಉಂಟು. ಗೋಪುರದಲ್ಲಿ ಹೇಗೆ ಕಾಣ್ತಾ ಉಂಟು ಗೊತ್ತಿಲ್ಲ. ಇನ್ನೊಂದು ಪ್ಲೇಸಿಗೆ ಬಂದೆವು, ಅದು ಫುಲ್ಲು ಬ್ಯಾಕ್ ವಾಟ್ರ್, ಅಲ್ಲಿ ಡ್ಯಾಮ್ ಕಾಣ್ತದೆ. ನಮ್ಮದು ಮಳೆಯಲ್ಲಿ ಅವಸ್ಥೆ ನೋಡಿ ಎಲ್ಲ. ತರೀಕೆರೆ ಮಹಾರಾಜ ಕಂಫರ್ಟ್ಸ್ ಊಟಕ್ಕೆ ಬಂದಿದ್ದೇವೆ. ಅರಮನೆ, ಅರಮನೆ ಅಂತೆ. ಹೋಗುವ. ಸರ್ವಿಸ್ ಹಾಲ್, ಹ್ಯಾಂಡ್ ವಾಶ್ ಮಾಡುವ ಫಸ್ಟಿಗೆ. AC service. Tarikere ಬಂದಿದ್ದೇವೆ. ಊಟ 3:30 ಆಯಿತು. ಊಟ ಮಾಡಿ ಮತ್ತೆ ಆಮೇಲೆ ಸಿಗ್ತೇನೆ. ಒಳ್ಳೆ ಪಾಶ್ ಉಂಟು ಹೋಟೆಲ್.
ಜಗ್ಗರೆ ಹೇಗುಂಟು ಊಟ?
ಊಟ ಸೂಪರ್ ಉಂಟು ಸರ್, ಸೂಪರ್ ಉಂಟು.
ಸೂಪರ್ ಉಂಟಾ?
ನೋಡಿ ಎಷ್ಟು ಐಟಮ್ ಕೊಟ್ಟಿದ್ದಾರೆ.
ಹಾಂ, ನಮ್ಮದು ಸೇಮ್. ಅಲ್ಲಿ ಕೂತು ಊಟ, ಅಲ್ಲಿ ಡಬಲ್ ರೇಟ್, ನಿಮಗೆ ಸಿಂಗಲ್ ರೇಟ್.
ಕೂತು ಊಟ. ಬಟ್ ನಾವು ಅಂದ್ರೆ ಯಾಕಂದ್ರೆ ನಾವು ಕೂತು ಇಲ್ಲಿ ಇಟ್ಕೊಂಡು ಲೇಟ್ ಆಗ್ತದೆ ಎಲ್ಲ, ಅಲ್ಲಿಗೆ ಹೋದ್ರೆ ಲೇಟ್ ಆಗ್ತದೆ, ನಾವು ಇಲ್ಲೇ
ಹಾಂ, ಓಕೆ. ನಾನು ಅಲ್ಲಿ ಹೋಗಿ ಕಾಯುವುದು, ನೀವು ಯಾರು ಬರಲಿಲ್ಲ.
ನಾವು ಇಲ್ಲೇ ಮಾಡುವ, ತುಂಬಾ ಚೆನ್ನಾಗಿದೆ.
ಮತ್ತೊಂದು ಊಟ ಹೇಳಿದೆ ಅಲ್ಲ, ಸೇಮ್ ಐಟಮ್ ಸೇಮ್ ಹೋಟೆಲ್, ಅಲ್ಲಿ ಸರ್ವಿಸ್ ಉಂಟು, ಇಲ್ಲಿ ನಾವೇ ತಗೊಂಡು ಬರಬೇಕಷ್ಟೆ.
ಊಟ ಆಯಿತು. ಇನ್ನು ತರೀಕೆರೆ ಆಗಿ ಚಾರ್ಮಾಡಿಯಾಗಿ ನಾವು ಇಳಿತೇವೆ. ಒಂದು ಟೀಮ್ ಆಚೆ ಹೋಗಿದೆ, ನಾವು ಸ್ವಲ್ಪ ಮಿಸ್ ಆಯಿತು ಆಚೆ ಈಚೆ. ಒಳ್ಳೆ ಪಾಶ್ ಹೋಟೆಲ್ ಇದು, ಒಬ್ಬರದ್ದೇ ಹೋಟೆಲ್ ಅಂತೇಳಿ ಮ್ಯಾನೇಜ್ಮೆಂಟ್ ಒಂದೇ. ನಾನು ಅಲ್ಲಿ ಅಂದರೆ ಅಲ್ಲಿ ಸರ್ವಿಸ್ ಇತ್ತು, ಇಲ್ಲಿ ಸೆಲ್ಫ್ ಸರ್ವಿಸ್. ಊಟ ಎಲ್ಲ ಆಯಿತು. ಇನ್ನು ಇದು ತರೀಕೆರೆ, ನಾವು ಚಾರ್ಮಾಡಿಯಾಗಿ ಇಳಿಯೋದು ಒಂದು 4 ಗಂಟೆ ಬೇಕಂತೆ. ಹೊಸ ಒಂದು ಘಾಟಿ ನಾನು ಜೀವಮಾನದಲ್ಲಿ ಫಸ್ಟ್ ಟೈಮ್ ನೋಡೋದು. ನಮ್ಮ ಜಗ್ಗು ಅವರು ಕರ್ಕೊಂಡು ಬಂದದ್ದು. ಸೂಪರ್ ಉಂಟು ಘಾಟಿ, ರೋಡ್ ಸಹ ಒಳ್ಳೆಯದುಂಟು. ಇದು ಎಂಥ ಘಾಟಿ ಅಂತೇಳಿ ಹೆಸರು ಅವರಲ್ಲೇ ಕೇಳಬೇಕು. ಇದು ಚಿಕ್ಕಮಂಗ್ಳೂರಿಗೆ ಕನೆಕ್ಟ್ ಆಗ್ತದಂತೆ. ಅದೇ ರೀತಿ ಅಲ್ಲಿ ಆನೆಗಳುಂಟು, ಚಿರತೆಗಳುಂಟು, ದೊಡ್ಡ ದೊಡ್ಡ ಬೋರ್ಡ್ ಕೂಡ ಉಂಟು. ಆ್ಯಕ್ಚುಲಿ ನಾನು ಗೋಪುರ ಆಫ್ ಮಾಡಿದ್ದೆ, ಆದರೆ ಇಷ್ಟೊಂದು ಫ್ಯಾಂಟಾಸ್ಟಿಕ್ ಘಾಟಿ ನಿಮಗೆ ತೋರಿಸಲೇಬೇಕಂತೇಳಿ ಪುನಃ ಗೋಪುರ ಸೆಟ್ ಮಾಡಿದ್ದೆ. ಹೇಗೆ ಬರ್ತದೆ ಗೊತ್ತಿಲ್ಲ. ಲೈಟಲ್ಲಿ ಮಳೆ ಕೂಡ ಬರ್ತಾ ಉಂಟು. ತುಂಬ ಖುಷಿ ಆಗ್ತದೆ ಹೋಗಲಿಕ್ಕೆ. ವೆದರ್ ಕೂಡ ಅಷ್ಟೇ ಥಂಡಿ ಥಂಡಿ ಹವಾ. ಈ ಟೈಪ್ ಘಾಟಿ ನಾನು ಫಸ್ಟ್ ಟೈಮ್ ನೋಡೋದು. ತುಂಬ ವೆಹಿಕಲ್ ಕೂಡ ಹೋಗ್ತಾ ಉಂಟು. ಆಗದಿಂದ ಹತ್ತುತ್ತಲೇ ಇದ್ದೇವೆ, ಹತ್ತುತ್ತಲೇ ಇದ್ದೇವೆ. ಎಷ್ಟು ಹೋದರೂ ಸಹ ಇನ್ನೂ ಸಹ ಹೋಗ್ತಲೇ ಉಂಟು. ಇನ್ನು ಟಾಪ್ ಸಿಕ್ಕಲಿಲ್ಲ. ಕೆಳಗಡೆ ಸಹ ಸೂಪರ್ ವ್ಯೂ ಉಂಟು. ಈಚೆ ಫುಲ್ ಗಿಡಗಳೆಲ್ಲ ಬೆಳೆದಿದೆ, ಇಲ್ಲದೆ ತೋರಿಸ್ಬೋದಿತ್ತು. ಟರ್ನೆಲ್ಲ ಹೇಗುಂಟು ನೋಡಿ. ಮತ್ತು ಪ್ರಾಪರಾಗಿ ಎಜ್ಜಿಗೆ ಎಲ್ಮಿನಿಯಮಿದ್ದು ಗ್ರಿಲ್ ಟೈಪ್ ಹಾಕಿದ್ದಾರೆ. ಒಂದೇ ಒಂದು ಕಡೆ ಓಪನ್ ಇಲ್ಲ. ಇದು ತುಂಬ ಸ್ಟೀಪ್ ಉಂಟು. ಸಾಧಾರಣ ಆಗುಂಬೆ ಘಾಟಿದ್ದು ನೆನಪು ಬರ್ತಾ ಉಂಟು. ಆಗದಿಂದ ಒಂದು 20-25 ನಿಮಿಷದಿಂದ ಬರ್ತಿದ್ದೇವೆ. ಇನ್ನು ಅಪ್ಪು ಹತ್ತುತ್ತಲೇ ಇದ್ದೇವೆ. ಭಾಳ ದೊಡ್ಡ ಘಾಟಿ, ಅಪಘಾತ ವಲಯ.
ಹೆಚ್ಚಿನ ಅಂಶ ಫುಲ್ಲು ಟಾಪಿಗೆ ಬಂದೆವು. ಎದುರಿನ ವ್ಯೂ ನೋಡಿ. ಜಗ್ಗರೆ ಟಾಪ್ ಸೂಪರ್ ಸೂಪರ್ ಪಾತೆರ್ರೆಜ್ಜಿ. ಹಾಂ, ನಮ್ಮ ಜಗದೀಶ್ರಿಗೆ ತುಂಬ thanks ಈ ಘಾಟಿ ತೋರಿಸಿದ್ದಕ್ಕೆ. ಇದು Tarikere to Chikkamagaluru super stretch, ತುಂಬ ಖುಷಿ ಆಯಿತು. ಜಗ್ಗರೆ ಎಂತ ಸಹ ಆಗ್ಬೋದು, ಈ ರೂಟ್ ಬಂದಾಗ ತುಂಬ ಖುಷಿ ಆಯಿತು. ಅಲ್ಲಿದ್ದು ವ್ಯೂ ಎಲ್ಲ ನೋಡಬೇಕಿತ್ತು, ನಾವು ಸೀದಾ ನಿಲ್ಲಿಸಲಿಲ್ಲ. ಅದು ಸೂಪರ್ ವ್ಯೂ ಉಂಟು. ಇದು ಇನ್ನೊಮ್ಮೆ ಇಲ್ಲಿಗಂತೇಳಿ ಬರಬೇಕು, ಭಾರಿ ಚಂದ ಉಂಟು.
ಅದೇ ಭದ್ರಾ ರಿಸರ್ವ್ ಅಂತ ಬಂದ್ರೆ ಆಕ್ಚುಲಿ ಈ ರೂಟ್ ಬಂದು ನಾವು ಭದ್ರಾ ಹೋಗಿ ಆಮೇಲೆ ಮುಳ್ಳಯ್ಯನಗಿರಿ ದತ್ತಪೀಠ ಹೋಗಿ ಇಲ್ಲಿ ಒಂದು ದಿನದ
ಒಂದಿನ ಸ್ಟೇ ಮಾಡಬೇಕು, ಹಾಗೆಲ್ಲ ಕವರ್ ಮಾಡ್ಬೋದು. ಇಲ್ಲದ್ರೆ ಅರ್ಜೆಂಟಲ್ಲಿ ಆಗೋದಿಲ್ಲ ಅದು. ಹೌದು ಹೌದು, ತೊಂದರೆ ಇಲ್ಲ. ಈಗೊಂದು ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಇನ್ನೊಮ್ಮೆ ಬರುವ ಪ್ಲ್ಯಾನ್ ಮಾಡಿ, ಹಾಲ್ಟ್ ಮಾಡೋ ಪ್ಲ್ಯಾನ್ ಮಾಡಿ ಬರುವ. Mountain, beautiful mountain. ಚಿಕ್ಕಮಗಳೂರಿಗೆ ಕೇವಲ 25 ಕಿಲೋಮೀಟರ್. ಆವಾಗಲೇ ಕಾಫಿ ಎಸ್ಟೇಟ್ ಶುರು ಆಯಿತು. ಫುಲ್ ಎರಡು ಸೈಡ್ ಸಹ ಕಾಫಿ ಎಸ್ಟೇಟ್. ಕಾಫಿ ಎಸ್ಟೇಟ್ ಹೇಳುವಾಗ ಕಾಫಿದು ನೆನಪಾಯಿತು. ಇಲ್ಲಿ ಅವರಿಗೆ ಒಳ್ಳೆ ಒಂದು ಕಾಫಿ ಕುಡಿಬೇಕು. ಜಗ್ಗರು ಕೂಡ ಈಗ ತಾನೇ ಹೇಳಿದರು ರೋಡು ಇದೇ ಇರಬೇಕು, ಯಾಕಂತ ಹೇಳಿದರೆ ಅದು ಸಿಂಗಲ್ ರೋಡು. ಹಾಂ, ಸರ್ತಾನೆ ಇಪ್ಪೋಡು ಇಂದ ಮೈನ್ ರೋಡ್ ಆತ, ಮೈನ್ ರೋಡ್ ಆತ ಹಿಂದೆ ತೋಜುಂಡು. ಈ ರೂಟು ಕರೆಕ್ಟ್ ಗೊತ್ತಿರೋದು ನಮ್ಮ ಜಗ್ಗರಿಗೆ ಮಾತ್ರ, ಯಾಕಂತೇಳಿ ಅವರು ಟೆಂಪೋ ಟ್ರಾವೆಲರ್ ಡ್ರೈವರ್ TT, ಅವರಿಗೆಲ್ಲ ಸಾಧಾರಣ ರಸ್ತೆಯದ್ದು ಪರಿಚಯ ಉಂಟು. ಅವರೆಲ್ಲ ಬರುವಂಥ ರಸ್ತೆ ಇದು. ಹಾಗೆ ನಮಗೆ ಅವರಿದ್ದರೆ ಧೈರ್ಯ, ರಸ್ತೆ ಬಗ್ಗೆ ಟೆನ್ಷನ್ ಇಲ್ಲ. ಪುನಃ ದಟ್ಟ ಕಾಡು ಸಿಕ್ಕಿತ್ತು. ಇಲ್ಲಿ ನಡು ನಡುವಲ್ಲಿ ಎಸ್ಟೇಟ್ ಉಂಟು, ನಡು ನಡುವಲ್ಲಿ ಕಾಡು ಉಂಟು. ಇದೆಲ್ಲ ಫುಲ್ ಕಾಡು, ಕೆಳಗಡೆ ಕಾಫಿ ಎಸ್ಟೇಟ್. ಇಲ್ಲಿಂದ ಮುಳ್ಳಯ್ಯನಗಿರಿ ತುಂಬ ಹತ್ತಿರ, 30 ಕಿಲೋಮೀಟರ್ ಅಂತ ಬೋರ್ಡ್ ಹಾಕಿದ್ರು. ಯಾವುದಾದ್ರು ಒಳ್ಳೆ ರಸ್ತೆ ಇರ್ಬೋದು. ಚಿಕ್ಕಮಗಳೂರು ಹತ್ತಿರ ಹತ್ತಿರ ಬರುವಾಗ ಫುಲ್ಲು ಹೋಮ್ ಸ್ಟೇ. 5:30 ಆಯಿತು, ಚಿಕ್ಕಮಗಳೂರು ತಲುಪಿದ್ವಿ. Super art coffee shops ಉಂಟು. ಇಲ್ಲಿಂದ ಹೊರಡ್ತಿದ್ದೇವೆ. ಇಲ್ಲಿ ಒಂದು ಕಡೆ ಕಾಫಿ ಕುಡಿಬೇಕು. ಇಲ್ಲಿ ಫುಲ್ ರಶ್ ಉಂಟು, ಹಾಗಾಗಿ ಇಲ್ಲಿಂದ ಹೊರಡ್ತಿದ್ವಿ. ಚಿಕ್ಕಮಗಳೂರು ಲ್ಯಾಂಡ್ ಆಫ್ ಕಾಫಿ, ದೊಡ್ಡ ಬೋರ್ಡ್ ಹಾಕಿದ್ದಾರೆ, land of coffee, green spices.
ಒಂದು ಕಾಫಿ ಕುಡಿಬೇಕು, ಇಲ್ಲಿ ನಿಂತಿದ್ದಾರೆ. ಅಲ್ಪ ಅಂತ ಉಂತಾಯ ಅಂಡ ಚಾ ಪರ್ತೇಜಿ ನೆಕ್ಲೆಗ್ ಬಡ್ದು ಪರ್ಪುನ ಬಡ್ಚೆಂದಂಡು. ಹಾಂ, ಇಲ್ಲಿ ಕಾಫಿ ಕುಡಿಯೋ. ಕಾಫಿ ನೋಡಿ ಎಷ್ಟು ಚಂದ ಒಂದು ಪಿಂಗಾಣಿಯಲ್ಲಿ ಕೊಟ್ಟಿದ್ದಾರೆ. ನಿಜವಾಗಿ ಪ್ಲಾಸ್ಟಿಕ್ ಗ್ಲಾಸ್, ನಾನು ಕೇಳಿದ್ದಕ್ಕೆ ಪಿಂಗಾಣಿಯಲ್ಲಿ ಕೊಟ್ಟರು. Super taste. Chikkamagaluru ಪೇಟೆ ಎಷ್ಟು ದೊಡ್ಡದುಂಟು ನೋಡಿ, ಚಿಕ್ಕಮಗಳೂರು ಸಿಟಿ. ಚಿಕ್ಕಮಗಳೂರಲ್ಲಿ ಸ್ವಲ್ಪ ಸಹ ಮಳೆ ಇಲ್ಲ, ಸ್ವಲ್ಪ ಸಹ ರೋಡ್ ಒದ್ದೆ ಆಗಲಿಲ್ಲ. ಭಾಳ ವಿಶೇಷ ಅನ್ನಿಸ್ತದೆ. ನಮ್ಮಲ್ಲೆಲ್ಲ ಜೋರು ಮಳೆ ಉಂಟು. ರೋಡ್ ಫುಲ್ಲು ತಾವರೆ, ಗಮನಿಸಿ, ಫುಲ್ಲು ತಾವರೆ ಆಗಿದೆ. ಮೂಡಿಗೆರೆ ಹತ್ತಿರ ಹತ್ತಿರ ಇದ್ದೇವೆ. ಟೈಮ್ 6:45 ಆಯಿತು. ಇನ್ನು ಮೋಟರ್ ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತೇಳಿದರೆ ಫುಲ್ ಕತ್ತಲಾಗ್ತದೆ. ಆಲ್ಮೋಸ್ಟ್ ಕತ್ತಲೆ ಆಗ್ತಾ ಬಂತು, ಹೇಗೆ ಬರ್ತದೆ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಬೆಳಕುಂಟು, ಹಾಗೆ ಒಂದು ತೆಗೆದದ್ದು. ನಾವು ಮೂರು ಜನ, ಮೂರು ಬೈಕರ್ಸ್ ಸ್ವಲ್ಪ ಬೇಗ ಮುಂದೆ ಹೊರಟಿದ್ದೇವೆ. ಯಾಕಂತೇಳಿದರೆ ಒಂದು ಬೆಳಿಗ್ಗೆ ಒಂದು 3:30ಗೆ ಮನೆ ಬಿಟ್ಟದ್ದು, 3:30 4 ಗಂಟೆಗೆ ಮನೆ ಬಿಟ್ಟದ್ದು. ಆದಷ್ಟು ಬೇಗ ಮನೆ ಸೇರಬೇಕು, ಹಾಗಾಗಿ ಸ್ವಲ್ಪ ಬೇಗ ಹೋಗಬೇಕಂತೇಳಿ ಹೊರಟೆ. ಇವತ್ತು ಆದಿತ್ಯವಾರ ಬೇರೆ ಬೇರೆ, ಮಕ್ಕಳೆಲ್ಲ ಕಾಯ್ತಿದ್ದಾರೆ. ನಾನು ಇಡೀ ದಿವಸ ಇರಲಿಲ್ಲಲ್ಲ, ಪ್ರತಿ ಆದಿತ್ಯವಾರ ಇರುವುದಿಲ್ಲ ನಾನು. ಇವತ್ತಾದರೂ ಶೈನಿ ಮನೇಲಿದ್ದಾಳೆ, ಇಲ್ಲದ್ರೆ ಅವಳು ಸಹ ನನ್ನೊಟ್ಟಿಗೆ ಬರ್ತಾಳೆ. ಮಕ್ಕಳಿಗೆ ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ ನಮಗೆ. ಅಂದರೆ ವಾರದಲ್ಲಿ ಬಾಕಿ ದಿವಸ ಸ್ಕೂಲ್ ಇರ್ತದೆ, ಸಂಡೇ ನಾವು ರೈಡ್ ಇರ್ತದೆ. ಮೂಡಿಗೆರೆ ತಲುಪಿದ್ವಿ. ಚಿಕ್ಕಮಗಳೂರು ಮೂಡಿಗೆರೆ ತರಕಾರಿ ಎಲ್ಲ ತುಂಬ ಚೀಪು. ಅಂದರೆ ಅಂಗಡಿಯಲ್ಲಿ ತಗೊಂಡ್ರೆ ಅಷ್ಟೇ ರೇಟ್ ಇರ್ತದೆ. ಅಲ್ಲೇ ಮಂಡಿ ಅಂತ ಇರ್ತದೆ, ಸಂತೆ, ಅಲ್ಲಿಗೆ ಹೋಗಬೇಕು, ತುಂಬ ಕಡಿಮೆಯಲ್ಲಿ ಸಿಗ್ತದೆ. ನಮ್ಮ ಇಡೀ ಮಂಗಳೂರು, ಬೆಳ್ತಂಗಡಿ ಎಲ್ಲ, ಪುತ್ತೂರು, ಸುಳ್ಯ ಎಲ್ಲ ಕಡೆಗೆ ಚಿಕ್ಕಮಗಳೂರು, ಬೇಲೂರು ಸೈಡಿಂದಲೇ ಹೋಗೋದು ತರಕಾರಿ ಎಲ್ಲ. ಎಲ್ಲ ಟೈಪ್ ವೆರೈಟಿ ತರಕಾರಿ ಇಲ್ಲಿ ಬೆಳೀತಾರೆ.
ಈ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಿದ್ದೇವೆ. Bye, take care, safe ride, stay safe.